ಚೆಲುವನ್ನೇ ನಾನು ನೋಡಿರಲಿಲ್ಲ. ಅದರ ಸೌಂದರ್ಯ ಅಸದಳ, ಅಪೂರ್ವ. ತಣ್ಣಗೆ ಕಣಿವೆಯಾಳಕ್ಕಿಳಿದು ಮಂಜು ಹನಿಗಳ ಮೈಗೆರಚಿಕೊಂಡಂತೆ. ಹೂಪಕಳೆಗಳ ಮೆದು ಸ್ಪರ್ಶದ ಪರಾಗದ ಪರಿಮಳದ ಸದ್ದಿಲ್ಲದ ಸಂತೆ. ತೆರೆದ ಕಣ್ಣೊಳಗೆ ಧ್ಯಾನಿಸುತ್ತಾ ಮೋಡಗಳ ಕಂತೆಯೊಳಗೆ ಏಕಾಂತದ ಅಂತಸ್ತುಗಳನ್ನೇರಿ ನೀಲಾಕಾಶದ ಹರವಿನಲ್ಲಿ ಸುಮ್ಮನೆ ತೇಲುತ್ತಾ ತೇಲುತ್ತಾ ತೇಲುತ್ತಲೇ ಇರುವ ತಡೆರಹಿತ ವಾಯುವಿಹಾರ. ಉಸಿರಾಡಿದರೆ ಸದ್ದೆಂಬಂತೆ ಹೊಳ್ಳೆಗಳು. ತಮಗೆ ತಾವೇ ಮುಚ್ಚಿಕೊಂಡ ಆಮೋದ. ಕಣ್ಣೆವೆಯ ನಿಶ್ಚಲ ನೋಟದಲ್ಲೇ ಕಾಂತಿ ಅಂತರಂಗಕ್ಕಿಳಿದ ಮಹಾಬೆಳಗಿನ ದರ್ಶನ. ವಾಕರಿಕೆ ಇರದ, ತೇಕರಿಕೆ ಇರದ ನಿರುಮ್ಮಳ ಬದುಕಿನ ಕೊನೆಯ ಅಂತಸ್ತಿನ ಶಿಸ್ತು, ವಿರಕ್ತ ಮನದ ರತಿಸಂತೃಪ್ತಿಯ ಬಯಲು. ನನ್ನ ಚೆಲುವಾದ ಸಾವಿನ ಸುತ್ತ ಜನ ನಿರ್ಜನ. ವೇದಿಕೆಯಲ್ಲಿ ಸುತ್ತಲೂ ಹರಡಿದ ಹಸಿರು ಜ್ವಾಲೆಯ ತಂಪು ಕಾಣಿಕೆ, ಭೂತಾಯಿಯ ಒಡಲಾಳದ ಶೀತಲ ಬಯಕೆ. ಮೆಲ್ಲಗೆ ಸರಿದು ಹೋದ ಜನ ನಿರ್ಜನ ಅವಕಾಶ. ಎಷ್ಟು ವಿಸ್ತರಿಸಿದರೂ ವಿಸ್ತರಿಸಿಕೊಳ್ಳುತ್ತಲೇ ಇರುವ ಸ್ವಾತಂತ್ರ್ಯದ ಅಸೀಮ ನಿಸ್ಸೀಮ ನೆರಳಿಲ್ಲದ ನೆರಳು. ನನಗೀಗ ಬಾಧೆಯಿಲ್ಲ, ಧಾವಂತವಿಲ್ಲ, ಸ್ಪರ್ಶ ರೂಪ ರಸ ಗಂಧವಿಲ್ಲ, ನಾನು ಮತ್ತು ಸಾವೆಂಬ ಭೇದವಿಲ್ಲ. ಅದ್ವಯದ ಮಹಾನಿರ್ಗಮನದ ಈ ಅಸದೃಶ್ಯ ಚೆಲುವಿಗೆ ಇನ್ನಾವುದೂ ಸಾಟಿಯಿಲ್ಲ.